ಎಂಬುವರು ಮೇಜಿನ ಮಧ್ಯಭಾಗಕ್ಕೆ ಮುಖ ಮಾಡಿ ಒಂದು ವೃತ್ತಾಕಾರದ ಮೇಜಿನ ಸುತ್ತಲೂ ಕುಳಿತಿದ್ದಾರೆ. ಅದೇ ಕ್ರಮದಲ್ಲಿ ಇರಬೇಕೆಂದೇನಿಲ್ಲ ಸರ್. ನಾವು ಇನ್ಫಾರ್ಮೇಶನ್ ಇದೆ ನೋಟ್ ಮಾಡ್ಕೊಳ್ಳಿ. ಫಸ್ಟ್ ಎಷ್ಟು ಜನ ಇದ್ದಾರೆ ರೀ? One two three four five six seven members ಇದ್ದಾರೆ ಸರ್. Seven members. Second ಹೆಂಗ್ ಕುಂತಾರ ಸರ್? ವೃತ್ತಾಕಾರದಲ್ಲಿ ಕುಂಟಾರ. ಥರ್ಡ್ ಯಾವ ಕಡೆ ಮುಖ ಮಾಡ್ಯಾರ ಸರ್? ಕೇಂದ್ರದ ಕಡೆ ಮುಖ ಮಾಡ್ಯಾರ ಸರ್. ಮೂರು ಇನ್ಫಾರ್ಮೇಶನ್ ಬಂತು. ಇದು ಸಿಕ್ಕ ಆದ್ಮೇಲೆ ನಾ ಏನ್ ಮಾಡ್ಬೇಕಂತ ಹೇಳಿದೆ, ಎಲ್ಲಿವರೆಗೆ ಎಡಬಲ ಸಿಗಲ್ಲ, ಅದ್ರ ಪ್ರಕಾರ ಪ್ರಾಪರ್ ಆಗಿ ಕೂಡ್ಸ್ಕೋಬೇಕು ಸರ್. ನಾವು ಸರ್ಕಲ್ ಹಾಕೊಡ್ರಿ ಸರ್ ಪಟ್ಟನ್, ರೈಟ್? ಹ್ಮ್ ಹಾಕೊಡ್ರಿ ಸರ್, ಇಲ್ಲಿ ಹಾಕೊಡ್ರಿ, ನೋ ಪ್ರಾಬ್ಲಮ್. ಫೈನ್ ಸರ್, ಹಾಕೊಂಡ್ರಿ. ಯಾವ ಕಡೆ ಮುಖ ಮಾಡ್ರ ಸರ್ ಇವರು? ಕೇಂದ್ರದ ಕಡೆ ಮುಖ ಮಾಡ್ರ. ಎಷ್ಟು ಜನ ಕೂಡಿಸ್ಬೇಕು? ಏಳು ಜನ. ನಾವು ಇಲ್ಲಿ ಒಬ್ಬರನ್ನ ಕೂಡಿಸ್ರಿ, ಇಲ್ಲಿ ಒಬ್ಬರನ್ನ ಕೂಡಿಸ್ರಿ, ಇಲ್ಲಿ ಒಬ್ಬರನ್ನ ಕೂಡಿಸ್ರಿ, ಇಲ್ಲಿ ಒಬ್ಬರನ್ನ. ಟೋಟಲ್ ಎಷ್ಟು ಜನ ಆದ್ರು? ನಾಲ್ಕು. ನಾವು ಇಲ್ಲಿ ಒಬ್ಬರನ್ನ, ನಿಮ್ಗೆ ಎಲ್ಲಿ ಕೂಡಿಸ್ಬೇಕು ಅನ್ಸ್ತದ ಅಲ್ಲಿ ಕೂಡಿಸ್ರಿ, ನೋ ಪ್ರಾಬ್ಲಮ್ ಸರ್. ಟೋಟಲ್ ಏಳು ಜನ. One two three four hmm four five six sir. Okay sir, fine, right. ಇದು ಈ ವ್ಯಕ್ತಿಯ ಬಲಭಾಗ, ಇದು ಈ ವ್ಯಕ್ತಿಯ ಬಲಭಾಗ. ಎಡಬಲ ಮರೆಯಕ್ಕೆ ಹೋಗ್ಬೇಡ್ರಿ ಯಾವುದೇ ಕಾರಣಕ್ಕೂ. ಈ ವ್ಯಕ್ತಿಯ ಬಲಭಾಗ, ಇದು ಈ ವ್ಯಕ್ತಿಯ ಬಲಭಾಗ, ಇದು ಈ ವ್ಯಕ್ತಿಯ ಬಲಭಾಗ. ಕೂಡಿಸಿರಿ ಬಲಭಾಗಕ್ಕೆ. ನಾವು ಅವ್ರು ಕೊಟ್ಟಿರ್ತಕ್ಕಂಥ ಇನ್ಫಾರ್ಮೇಶನ್ ಪ್ರಕಾರ ನಾವು ಕೂಡಿಸ್ಕೊಂಡಿವಿ. ಇವಾಗ ಏನು ಹೇಳ್ರಿ ನೆಕ್ಸ್ಟ್? ನೆಕ್ಸ್ಟ್ ಇವಾಗ ಹೊಡ್ರಿ, ಜಿ ಅವರ ಬಲಭಾಗದಿಂದ ಎಣಿಸಿದಾಗ ಜಿ ಮತ್ತು ಐ ನಡುವೆ ಕೇವಲ ಎರಡು ಜನ ಇದ್ದಾರೆ. ಎಡಬಲ ಸಿಕ್ಕಿದೆಯಲ್ಲ, ನಾವಿಲ್ಲಿ ಯಾರನ್ನು ಕೂಡಿಸಿ ಸರ್? ಜಿ. ಜಿಯ ಬಲಭಾಗ ಯಾವ್ದಾಗ ಸರ್? ಇದು ಬಲಭಾಗ ಎಡಭಾಗ. ಜಿ ಅವರ ಬಲಭಾಗದಿಂದ ಎಣಿಸಿದಾಗ ಜಿ ಮತ್ತು ಐ ನಡುವೆ ಕೇವಲ ಎರಡು ಜನ, ಅಂದ್ರೆ ಬಲಭಾಗ ಇದು ಒನ್ ಟೂ ತ್ರೀ. ನಾವು ಇಲ್ಲಿ ಯಾರು ಕೊಡ್ತಾರೆ ಸರ್? I. ನಾವು ಇಲ್ಲಿ ಯಾರನ್ನು ಕೂಡಿಸಿ ಸರ್? ಐನ್ ಕೂಡಿಸ್ರಿ ಸರ್. Okay sir, fine. ನಾವು ಜಿಯ ಬಲಭಾಗದಿಂದ ಜಿ ಮತ್ತು ಐ ಮಧ್ಯದಲ್ಲಿ ಇಬ್ರು, ಇದು ಮುಗೀತು ಸರ್. ನಾವು ಸೆಕೆಂಡ್, I ಮತ್ತು ಹೆಚ್ ನಡುವೆ ಕೇವಲ ಎರಡು ಜನ ಕೂತಿದ್ದಾರೆ. ಆಲ್ರೆಡಿ ನಮ್ಮ ಕಡೆ ಐ ಇದನ್ನ, ಐ ಮತ್ತು ಹೆಚ್ ನಡುವೆ ಕೇವಲ ಎರಡು ಜನ. ಈ ಕಡೆ ಕೂಡ್ಸಕ್ಕಾಗಲ್ಲ, ಇಲ್ಲಿ ಇಬ್ರು ಕೂಡ್ಸ್ರಿ, ಇಲ್ಲಿ ಬರ್ಬೇಕಾಗಿತ್ತು, ಈ ಕಡೆನೆ ಕೂಡಿಸ್ಬೇಕು ಸರ್. I ಮತ್ತು ಯಾರ ನಡುವೆ ಸರ್? ಹೆಚ್ ನಡುವೆ ಕೇವಲ ಎರಡು ಜನ ಕೂಡಿಸ್ರಿ ಸರ್. ನಾವು I R ಇದನ್ನ ಒನ್ ಟೂ, ನಾವು ಟೂ ಆದ್ಮೇಲೆ ಯಾರು ಸರ್? ಹೆಚ್. ಹೆಚ್ ಮತ್ತು I R I ಮತ್ತು ಹೆಚ್ ಮಧ್ಯದಲ್ಲಿ ಇಬ್ರು ಕುಂತಾರ. Fine sir. G ಮತ್ತು ಕೆ ನಡುವೆ ಕೇವಲ ಮೂರು ಜನ ಇದ್ದಾರೆ. ಜಿ ಆಲ್ರೆಡಿ ನಮಗಿದಾನ. ಜಿ ಮತ್ತು ಕೆ ನಡುವೆ ಕೇವಲ ಮೂರು ಜನ. ನಾವು ಹಿಂಗ್ ಕೂಡಿಸ್ರಿ sir. One two three, three ಆದ್ಮೇಲೆ ಇಲ್ಲಿ ಬರ್ಬೇಕಾಗಿತ್ತು ಕೆ, ಹಿಂಗ್ ಬರಕ್ಕಾಗಲ್ಲ ಅಂದ್ರೆ ಹಿಂಗೆ ಎಣಿಸ್ರಿ ಸರ್. ಒನ್ ಟೂ ತ್ರೀ ಆದ್ಮೇಲೆ ಯಾರು ಬರ್ತಾರೆ ಸರ್? ಕೆ. ನಾವು ಜಿ ಮತ್ತು ಕೆ ನಡುವೆ ಕೇವಲ ಮೂರು ಜನ. ಜಿ ಮತ್ತು ಕೆ ನಡುವೆ ಒನ್ ಟೂ ತ್ರೀ ಮೂರು ಜನ ಇದ್ದಾರೆ ಸರ್. ಫೈನ್. ನೆಕ್ಸ್ಟ್ ಏನಿದೆ ಸರ್? ಎಂ ಅವರು ಜೆ ಅವರ ತಕ್ಷಣದ ಎಡಕ್ಕೆ ಕುಳಿತಿದ್ದಾರೆ. ಎಂ ಅವರು ಜಿ ಅವರ ಎಡಕ್ಕೆ. ಇವಾಗ ಇರೋವೇ ಮೂರು ಪೊಸಿಷನ್ ನಮಗೆ ಇಲ್ಲಿ ಕೂಡ್ಸಕ್ಕಾಗಲ್ಲ, ಎಡಬಲ ಖಾಲಿ ಇಲ್ಲ ಸರ್, ಇಲ್ಲೇ ಕೂಡಿಸ್ಬೇಕು. ಎಂ ಅನ್ನೋರು ಜಿ ಅವರ ಎಡಕ್ಕೆ ಅಂದ್ರೆ ಜಿ ಜೆ ಇಲ್ಲಿ ಕೊಡ್ಬೇಕು, ಜೆ ಯ ಬಲಭಾಗ ಇದು, ಎಡಭಾಗ ಯಾವ್ದಾದ್ರು ಇದು. ನಾವು ಇಲ್ಲಿ ಎಂ ಬಂದ ಸರ್. ಮುಗಿದ್ರ ಎಲ್ರು? ಉಳ್ಕೊಂಡಿದ್ಯಾರು ಸರ್?
ಎಲ್ಲ ಪಕ್ಕಾ ಅಂದ್ರೆ ಇಲ್ಲಿ ಎಲ್ನ ಕೂಡಿಸ್ರಿ ಸರ್. Okay sir, fine. ಇವಾಗ ಪ್ರಶ್ನೆ ಎಷ್ಟು ಬೇಕಾದ್ರೆ ಕೇಳಿ. ಎಷ್ಟು ಹೇಳ್ರಿ? ಫಾರ್ಟಿ ನೈನ್ ಸ್ಟೇಟ್ಮೆಂಟ್ ಸರ್. ಎಷ್ಟು? ಏಳು ಅಕ್ಷರ ಅಲ್ಲ, ಫಾರ್ಟಿ ನೈನ್. ಹಾಂ, ಏಳು ಏಳು ನಲವತ್ತೊಂಬತ್ತು, ನಲವತ್ತೊಂಬತ್ತು ಮಾದರಿಯಲ್ಲಿ ಕೇಳಿದ್ರೆ ಆನ್ಸರ್ ಇದೆ ಚಾರ್ಟ್ ಅಲ್ಲಿ ಆದ. ಅವ್ರು ಹೆಂಗಾರೆ ಕೇಳ್ಕೊಳ್ಳಿ, ನಮ್ಗೆ ಏನು ಆನ್ಸರ್ ಮಾಡಕ್ ನೀವು ಏಬಲ್ ಆಗಿರ್ಬೇಕು. ಫೈನ್. ಏನಿದೆ ಹೇಳ್ರಿ ಆನ್ಸರ್ ಇವಾಗ? ಎಲ್ಲವರ ಬಲಭಾಗದಿಂದ ಎಣಿಸಿದಾಗ ನಾವು ಎಲ್ಲಿ ಇಲ್ಲಿ ಕುಂತಾನ, ಎಲ್ನ ಬಲಭಾಗ ಯಾವ್ದಿದೆ ಸರ್? ಇದು ಇದೆ ಸರ್, ಎಲ್ಲವರ ಬಲಭಾಗ. ನಾವು ಎಲ್ಲವರ ಬಲಭಾಗದಿಂದ ಎಣಿಸಿದಾಗ ಎಲ್ ಮತ್ತು ಎಂ ನಡುವೆ ಇಲ್ಲಿ ಇದನ್ ಸರ್ ಎಂ. ಎಲ್ಲವರ ಬಲಭಾಗದಿಂದ ಎಣಿಸಿದಾಗ ಎಲ್ ಮತ್ತು ಎಂ ನಡುವೆ ಎಷ್ಟು ಮಂದಿ ಕುಳ್ತಾರ ಅಂತ ಹೇಳೋಣ. ನಾವು ಒನ್ ಟೂ ಸರ್, ಇಬ್ರು ಕುಂತಾರ. ಆಪ್ಷನ್ ನಂಬರ್ ಯಾವ್ದಾಗತ್ತೆ? ಪಕ್ಕ ಯಾವುದೇ ಸರ್? ಒನ್ ಎದು ಆನ್ಸರ್ ಹಾಕೊಡ್ರಿ ಸರ್, ಆಪ್ಷನ್ ನಂಬರ್ ಒನ್ ಇದೆಯಾ? ಇದು ಇಬ್ರು ಕುಂತಾರ ಸರ್, ಸಿಂಪಲ್, ಮುಗೀತು. ಎನಿ ಡೌಟ್ಸ್ ಇಲ್ಲಿ? No doubts. Suppose ಯಾರ್ಯಾರು ಕುಂತಾರ ಅಂತ ಕೇಳಿದ್ರೆ ಏನಾಗ್ತಿತ್ತು ಆಪ್ಷನ್ ಯಾವುದು? ಎಲ್ ಮತ್ತು ಎಂ ನಡುವೆ, ಎಲ್ ನ ಬಲಭಾಗದಿಂದ ಎಣಿಸಿದಾಗ ಎಲ್ ಮತ್ತು ಎಂ ನಡುವೆ ಯಾರ್ಯಾರು ಕುಂತಿದ್ರು? ಎಷ್ಟು ಯಾರ್ಯಾರು ಕುಂತಾರ ಅಂದ್ರೆ ಏನಾಗುತ್ತೆ ಸರ್? ಹೆಚ್ ಮತ್ತು ಜಿ. ಸಪೋಸ್ ಕೇಳ್ಬಿಟ್ಟ, ಇದನ್ನೇ ಉಲ್ಟಾ ಮಾಡಿ, ಎಲ್ ಅವರ ಎಡಭಾಗದಿಂದ ಎಣಿಸಿದಾಗ ಎಲ್ ಮತ್ತು ಎಂ ಮಧ್ಯದಲ್ಲಿ ಎಷ್ಟು ಜನ ಕುಂತಾರ ಅಂತ ಕೇಳಿದ್ರೆ ಒನ್ ಟೂ ತ್ರೀ. ನೋಡ್ರಿ ಆಪ್ಷನ್ ನಂಬರ್ ಏನೆಲ್ಲ ಅದ, ಅದಕ್ಕೆ ಕನ್ಫ್ಯೂಸ್ ಮಾಡ್ಕೋಬಾರ್ದು. ಎಡಬಲ ಯಾಕಂದ್ರೆ ಖುಷಿ ಪಟ್ಬಿಡ್ತೀರಿ. ಹಾ, ಎಲ್ ಮತ್ತು ಎಂ ಎಣಸ್ರಿ, ಹಿಂಗೆ ಎಣ್ಸಕ್ ಹೋಗ್ತೀರಿ, ಎಡಬಲ ಸಿಗ್ಲಿಲ್ಲ ಅಂದ್ರೆ ಹಂಗೆ ಆಗತ್ತೆ. ನಾ ಹೇಳಿದೀನಿ ಸಿಟ್ಟಿಂಗ್ ಅರೇಂಜ್ಮೆಂಟ್ ಅಲ್ಲಿ ಎಡ ಬಲ ದಿಕ್ಕು ಇವೆರಡು ಕಡೆ ಫೋಕಸ್ ಮಾಡ್ರಿ. ಬ್ಲಡ್ ರಿಲೇಷನ್ ಅಲ್ಲಿ ಫ್ಯಾಮಿಲಿ ಟ್ರೀ, ಗಂಡ ಹೆಂಡತಿಗೆ ಏನ್ ಸೂಚನೆ ಮಾಡ್ಕೋಬೇಕು, ಮೇಲ್ ಫಿಮೇಲ್, ಇಷ್ಟೇ ಮೂರ್ನಾಲ್ಕು ಥಿಂಗ್ಸ್ ವಿಚಾರ ಮಾಡಿಟ್ಕೊಂಡ್ರೆ ಎಲ್ಲಿ ನಿಮ್ ಕ್ವಶನ್ ಮಿಸ್ ಆಗ್ತಲ್ಲ, ಮಿಸ್ ಆಗ ಚಾನ್ಸೇ ಇಲ್ಲ ಸರ್. ಮತ್ತೆ ಅಲ್ಲಿ ಸಮೀಕರಣದಲ್ಲಿ ಸಿಂಪಲ್ ಆಗಿ ಬೋಡಾಮಸ್ ನಿಯಮ ನೆನ್ಪಿಟ್ಕೊಡ್ರಿ ಸರ್, ಅಷ್ಟೇ, ಮತ್ತಿನ್ನೇನಿಲ್ಲ ಸರ್. ಇವು ಮೂರು ನಾಲ್ಕು ಇದಾವ. ಚಿತ್ರ ಸರಣಿಯಲ್ಲಿ ಒಂದು ಬೇಸ್ ಇಟ್ಕೊಡ್ರಿ. Paper cutting, folding, mirror image, water image ಅಲ್ಲಿ ಹತ್ತಿರದ ಹತ್ತಿರ ದೂರ ದೂರ ಕಾನ್ಸೆಪ್ಟ್ ನೆನ್ಪಿಟ್ಕೊಡ್ರಿ. ಮತ್ತೇನೇ ಸರ್, ಎ ಇಂದ ಜೆಡ್ ಹುಡುಗಿ ಏನು ಮಾಡ್ರಿ ಅಂತಂದ್ರೆ ಏಳರಿಂದ ಎಂಟು ಕಾನ್ಸೆಪ್ಟ್ ಇದೆಲ್ಲ, ಅಪೋಸಿಟ್ ವರ್ಡ್, ಪ್ಲಸ್ ಮೈನಸ್ ಏನೇನು ಅವೆಲ್ಲ ನೆನಪಿಟ್ಕೊಡ್ರಿ. ಮುಗೀತು, ಇಪ್ಪತ್ತಕ್ಕೆ ಇಪ್ಪತ್ತಕ್ಕೆ ಬರ್ತಾವೆ. ಬಟ್ ಇದೆಲ್ಲ ಬೇಸಿಕ್ ನೋಡಿ ಎಷ್ಟು ಪ್ರಾಕ್ಟೀಸ್ ಮಾಡೋಕ್ಕಾಗುತ್ತೆ ಅಷ್ಟು ಪ್ರಾಕ್ಟೀಸ್ ಆಗಿರಬೇಕು. ಹೇಳಿದೀನಿ ನಲ್ವತ್ತೆರಡು ಪೇಪರ್ ಪ್ರಾಪರ್ ಆಗಿಬಿಟ್ರೆ ನೋ.